ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 6 ವಿಜ್ಞಾನ ಅಧ್ಯಾಯ ಒಂಬತ್ತು, ಜೀವಿಗಳು ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು. ಈ ಪಾಠದ ಪ್ರಶ್ನೋತ್ತರಗಳು. ಆರನೇ ತರಗತಿ ಜೀವಿಗಳು ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು ವಿಜ್ಞಾನ ಸಬ್ಜೆಕ್ಟ್. ಪ್ರಶ್ನೆ ಒಂದು, ಆವಾಸ ಎಂದರೇನು? ಉತ್ತರ, ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶಗಳನ್ನು ಆವಾಸ ಎಂದು ಕರೆಯಲಾಗುತ್ತದೆ. ಪ್ರಾಣಿಗಳು ತಮ್ಮ ಆಶ್ರಯ, ಆಹಾರ, ನೀರು ಮತ್ತು ಇತರ ಅಗತ್ಯಗಳಿಗಾಗಿ ತಮ್ಮ ವಾಸಸ್ಥಳವನ್ನು ಅವಲಂಬಿಸುತ್ತವೆ. ಆವಾಸ ಎಂದರೇನು? ಉತ್ತರ, ಆವಾಸಗಳು ಸಸ್ಯಗಳು ಮತ್ತು ಪ್ರಾಣಿಗಳ ವಾಸಿಸುವ ಸುತ್ತಮುತ್ತಲಿನ ಪ್ರದೇಶಗಳನ್ನು ಆವಾಸ ಎಂದು ಕರೆಯಲಾಗುತ್ತದೆ. ಪ್ರಾಣಿಗಳು ತಮ್ಮ ಆಶ್ರಯ, ಆಹಾರ ಮತ್ತು ನೀರು ಮತ್ತು ಇತರ ಅಗತ್ಯಗಳಿಗಾಗಿ ತಮ್ಮ ವಾಸಸ್ಥಳವನ್ನು ಅವಲಂಬಿಸುತ್ತದೆ. ಪ್ರಶ್ನೆ ಎರಡು, ಮರುಭೂಮಿಯಲ್ಲಿನ ಬದುಕಲು ಪಾಪ ಕಳ್ಳಿ ಹೇಗೆ ಹೊಂದಿಕೊಂಡಿದೆ? ಉತ್ತರ ಒಂದನೇದು, ಬಾಷ್ಪ ವಿಸರ್ಜನೆಯ ಮೂಲಕ ನೀರಿನ ನಷ್ಟವನ್ನು ಮಾರ್ಪಡಿಸುವಂತೆ ಅವುಗಳಿಗೆ ಎಲೆಗಳಿಲ್ಲ. ಎರಡನೇದು, ಕಾಂಡವು ನೀರನ್ನು ಸಂರಕ್ಷಿಸುವ ರೀತಿಯಲ್ಲಿ ರಕ್ಷಿಸಲಾಗಿದೆ ಮತ್ತು ಸೌರಶಕ್ತಿ ಸಹಾಯದಿಂದ ಅವುಗಳಿಗೆ ದ್ಯುತಿಸಂಶ್ಲೇಷಣೆ ಮಾಡುತ್ತದೆ. ಮೂರನೇದು, ನೀರಿನ ಅಗತ್ಯಕ್ಕಾಗಿ ಅವುಗಳ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಹೋಗುತ್ತವೆ. ಮೂರನೇದು, ನೀರಿನ ಅಗತ್ಯಕ್ಕಾಗಿ ಅವುಗಳ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಹೋಗುತ್ತದೆ. ಪ್ರಶ್ನೆ ಮೂರು, ಬಿಟ್ಟ ಸ್ಥಳ ತುಂಬಿರಿ. ಒಂದನೇ ಬಿಟ್ಟ ಸ್ಥಳ, ಒಂದು ನಿರ್ದಿಷ್ಟ ಆವಾಸದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಲಕ್ಷಣಗಳನ್ನು ಹೊಂದಾಣಿಕೆ ಎಂದು ಕರೆಯಲಾಗುತ್ತದೆ. ಇಲ್ಲಿ ಬಿಟ್ಟ ಸ್ಥಳ ಹೊಂದಾಣಿಕೆ ಎಂದು ತುಂಬಲಾಗಿದೆ. ಪ್ರಶ್ನೆ ಬಿ, ಭೂಮಿಯ ಮೇಲೆ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸವನ್ನು ಭೂ ಆವಾಸ ಎಂದು ಕರೆಯುತ್ತಾರೆ. ಇಲ್ಲಿ ಬಿಟ್ಟ ಸ್ಥಳ ಭೂ ಆವಾಸವನ್ನು ತುಂಬಲಾಗಿದೆ. ಪ್ರಶ್ನೆ ಸಿ, ನೀರಿನಲ್ಲಿ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸವನ್ನು ಜಲ ಆವಾಸ ಎಂದು ಕರೆಯುತ್ತಾರೆ. ಇಲ್ಲಿ ಬಿಟ್ಟ ಸ್ಥಳ ಸಿಗೆ ಜಲ ಆವಾಸ ಎಂದು ತುಂಬಲಾಗಿದೆ. ಪ್ರಶ್ನೆ ಡಿ, ಮಣ್ಣು, ನೀರು ಮತ್ತು ಗಾಳಿ ಆವಾಸ ಸ್ಥಾನದ ಅಜೈವಿಕ ಅಂಶ. ಇಲ್ಲಿ ಡಿ ಅಜೈವಿಕ ಬಿಟ್ಟ ಸ್ಥಳವನ್ನು ತುಂಬಲಾಗಿದೆ. ಪ್ರಶ್ನೆ ಇ, ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿರುವ ಬದಲಾವಣೆಗಳಿಗೆ ಪ್ರಚೋದನೆಗಳು ಎಂದು ಕರೆಯುತ್ತೇವೆ. ಇಲ್ಲಿ ಈ ಬಿಟ್ಟ ಸ್ಥಳ ಪ್ರಚೋದನೆಯನ್ನು ತುಂಬಲಾಗಿದೆ. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪಟ್ಟಿಯಲ್ಲಿರುವ ನಿರ್ಜೀವಗಳು ಯಾವುವು?
ನಿರ್ಜೀವಗಳು ನೇಗಿಲು, ಅಣಬೆ, ಹೊಲಿಯುವ ಯಂತ್ರ, ರೇಡಿಯೋ, ದೋಣಿ, ನೀರಿನ ಹಸೆ, ರೇಡಿಯೋ ನಿರ್ಜೀವಿಗಳು. ಪ್ರಶ್ನೆ ಐದು, ಜೀವಿಗಳ ಯಾವುದಾದರೂ ಎರಡು ಲಕ್ಷಣಗಳು ಮತ್ತು ತೋರಿಸುವ ನಿರ್ಜೀವಗೆ ಒಂದು ಉದಾಹರಣೆಗಳನ್ನು ಕೊಡಿರಿ. ಉತ್ತರ, ಮೋಡವಾಗಿದ್ದು ಒಂದು ನಿರ್ಜೀವ ವಸ್ತು, ಅದು ಜೀವಿಗಳಿಗೆ ಸಮಾನವಾದ ಲಕ್ಷಣಗಳನ್ನು ತೋರಿಸುತ್ತದೆ. ಉದಾಹರಣೆಗೆ ಗಾತ್ರದಲ್ಲಿ ಬೆಳೆಯುತ್ತದೆ, ಅದು ಚಲಿಸುತ್ತದೆ. ಜೀವಿಗಳ ಎರಡು ಗುಣಲಕ್ಷಣಗಳು. ಪ್ರಶ್ನೆ ಆರು, ಈ ಕೆಳಗೆ ಪಟ್ಟಿ ಮಾಡಿರುವ ನಿರ್ಜೀವ ವಸ್ತುಗಳಲ್ಲಿ ಯಾವುದಾದರೂ ಈ ಹಿಂದೆ ಜೀವಿಗಳು ಒಂದು ಜೀವಿಗಳ ಒಂದು ಭಾಗವಾಗಿತ್ತು? ಬೆಣ್ಣೆ, ಹದ ಮಾಡಿದ ಚರ್ಮ, ಮಣ್ಣು, ಉಣ್ಣೆ, ವಿದ್ಯುತ್ ದೀಪ, ಅಡುಗೆ ಉಣ್ಣೆ, ಉಪ್ಪು, ಸೇಬು, ರಬ್ಬರ್, ಉಣ್ಣೆ, ರಬ್ಬರ್ ಚ ಅಡುಗೆ, ಸೇಬು, ರಬ್ಬರ್. ಒಂದು ಕಾಲದಲ್ಲಿ ಜೀವಿಗಳು ಹೊರತಾಗಿ ಇದ್ದ ಕೆಲವು ನಿರ್ಜೀವ ವಸ್ತುಗಳು. ಪ್ರಶ್ನೆ ಏಳು, ಜೀವಿಗಳ ಗುಣಲಕ್ಷಣಗಳನ್ನು ನೀಡಿ. ಜೀವಿಗಳ ಗುಣಲಕ್ಷಣಗಳು ಬೆಳವಣಿಗೆ, ಪೋಷಣೆ. ಒಂದನೇದು ಬೆಳವಣಿಗೆ, ಎರಡನೇದು ಪೋಷಣೆ, ಮೂರನೇದು ಉಸಿರಾಟ, ನಾಲ್ಕನೇದು ಚಲನೆ, ಐದನೇದು ಪ್ರಚೋದನೆ, ತಕ್ಕ ಪ್ರಕ್ರಿಯೆ, ಆರನೇದು ಸಂತಾನೋತ್ಪತ್ತಿ, ಏಳನೇದು ವಿಸರ್ಜನೆ. ಪ್ರಶ್ನೆ ಎಂಟು, ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಲ್ಲಿನ ಅಲ್ಲಿ ಜೀವಿಸಲು ವೇಗವಾಗಿ ಓಡುವುದು ಮುಖ್ಯ ಏಕೆ? ವಿವರಿಸಿ. ಸುಳಿವು ಹುಲ್ಲುಗಾವಲು ಆವಾಸದಲ್ಲಿ ಪ್ರಾಣಿಗಳ ಅವಿತುಕೊಳ್ಳಲು ಕೆಲವೇ ಮರಗಳನ್ನು ಅಥವಾ ಸ್ಥಳಗಳಿರುತ್ತವೆ. ಉತ್ತರ, ನಾವು ಹುಲ್ಲುಗಾವಲು ಆವಾಸಸ್ಥಾನಗಳನ್ನು ನೋಡುವಾಗ ಪ್ರಾಣಿಗಳಿಗೆ ಸವಾರಿ ಮಾಡಲು ಮತ್ತು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಕಡಿಮೆ ಮರಗಳು ಮರಗಳು ಅಥವಾ ಕೆಲವು ಸ್ಥಳಗಳಿವೆ. ಅವುಗಳು ಅವರ ಶತ್ರುಗಳು, ಉದಾಹರಣೆಗೆ ಮಾಂಸಾಹಾರಿಗಳು ಸಸ್ಯಾಹಾರಿಗಳ ಮೇಲೆ ದಾಳಿ ಮಾಡಿದರೆ, ದಾಳಿ ಮಾಡಿದಾಗ ಅವರ ತಮ್ಮ ಜೀವವನ್ನು ನಡೆಸಲು ಸುರಕ್ಷಿತ ಸ್ಥಳವನ್ನು ತಲುಪಲು ವೇಗವಾಗಿ ಓಡಬೇಕು. ಅವರ ನಿ ನಿಜವಾಗಿಯೂ ನಿಧಾನವಾಗಿ ಆಗಿದ್ದರೆ ಅವರು ತಮ್ಮ ಜೀವನವನ್ನು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಹುಲ್ಲುಗಾವಲುಗಳ ಆವಾಸಸ್ಥಾನದಲ್ಲಿ ಪ್ರಾಣಿಗಳು ಬದುಕಲು ವೇಗವು ಪ್ರಮುಖ ಅಂಶವಾಗಿದೆ. ಏಕೆಂದರೆ ವೇಗವು ಅವರ ಜೀವ ಉಳಿಯುವಂತೆ ಉಳಿಸುವಂತೆ ಮಾಡುತ್ತದೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open, C B C N C R T and state. Expert Career Academy. Summer vacation class, regular classes, class ten, class nine, class eight, ninth, class seventh, Class sixth, class fifth, class fourth, Navodaya Sainik Kittur coaching available in all, all competitive exam. Spoken English, P U C first second arts, P U C first second commerce, P U C first second science, physics, chemistry, biology. Address opposite Sainik School, first gate, Habib Nagar, Vijayapura. ಇಲ್ಲಿ ಕೊಟ್ಟಂಥ ಎಂಡ್ ಸ್ಕ್ರೀನ್ಗಳನ್ನು ಬೇಕಾದ ಒಂದನ್ನು ನೋಡಿ ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ.